ಬಾವನಸೌದತ್ತಿಯಲ್ಲಿ ಪ್ರವಚನ; ಸಾಧನೆಯನ್ನು ತಲೆಗೆ ಹಚ್ಚಿಕೊಳ್ಳದೆ ತೂಗಿ ನಡೆಯುವವನೇ ನಿಜವಾದ ಜ್ಞಾನಿ: ಯತೀಶ್ವರಾನಂದ ಶ್ರೀಗಳು. ಸಾಧನೆಯ ಶಿಖರ ಹತ್ತುವುದು ಸುಲಭವಲ್ಲ. ಸಾಧಿಸಿದ ಸಂದರ್ಭದಲ್ಲಿ ಎಲ್ಲವನ್ನೂ ಸಮನಾಗಿ ತೂಗಿ ನಡೆಯುವವನೇ ನಿಜವಾದ ಜ್ಞಾನಿ ಎಂದು ಕಾಗವಾಡ ಗುರುದೇವ ಆಶ್ರಮದ ಯತೀಶ್ವರಾನಂದ ಶ್ರೀಗಳು ಹೇಳಿದ್ದಾರೆ. ಅವರು ರಾಯಬಾಗ್ ತಾಲೂಕಿನ ಬಾವನಸೌದತ್ತಿ ಗ್ರಾಮದ ಮಹಾದೇವ ಮಂದಿರದಲ್ಲಿ ನಂದಿ ವಿಗ್ರಹ ಪ್ರತಿಷ್ಠಾಪನೆ ನಿಮಿತ್ತ ಹಮ್ಮಿಕೊಂಡಿದ್ದ ಪ್ರವಚನ ಕಾರ್ಯಕ್ರಮದಲ್ಲಿ ಮಾತನಾಡುತ್ತಿದ್ದರು. ಮನಸ್ಸು ಕೆಟ್ಟದ ಕಡೆ ಹರಿಯುತ್ತಿರುವುದನ್ನು ತಡೆದು ಒಳ್ಳೆಯ ಆಚಾರ ವಿಚಾರ ಪಾಠ ಪ್ರವಚನಗಳ ಕಡೆ ಹರಿಯುವ ಹಾಗೆ ಮಾಡಬೇಕು. ಕೆಟ್ಟದ್ದು ಮಾಡಿದರೆ ಕೆಲವೇ ಕ್ಷಣಗಳಲ್ಲಿ ಎಲ್ಲರಿಗೂ ತಿಳಿಯುತ್ತದೆ. ಹಾಗಾಗಿ ಜೀವನದಲ್ಲಿ ವಿಚಾರ ಮಾಡಿ ಹೆಜ್ಜೆ ಇಡಬೇಕು ಎಂದರು. ಈ ಸಂದರ್ಭದಲ್ಲಿ ರಾಯರ ಹೆಬ್ಬಳ್ಳಿ ಜ್ಞಾನಯೋಗಾಶ್ರಮದ ಯೋಗಾನಂದ ಸ್ವಾಮೀಜಿ, ಓಂಕಾರ ಆಶ್ರಮದ ಶಿವಶಂಕರ ಸ್ವಾಮೀಜಿ, ಕೇರೂರು ಸದ್ಗುರು ಆಶ್ರಮದ ಕೇದಾರ್ಲಿಂಗ ಶರಣರು, ಗಿರ್ಗಾಮದ ಕಲ್ಮೇಶ್ವರ ಮಠದ ನರಸಿಂಗೇಶ್ವರ ಮಹಾರಾಜರು, ಓಂಕಾರ ಆಶ್ರಮದ ಮಾತಾಜಿ ಭ್ರಮರಾಂಬಿಕಾ ದೇವಿ, ನಾಗಲಾಂಬಿಕಾ ದೇವಿ ಸೇರಿದಂತೆ ಸಹಸ್ರಾರು ಭಕ್ತರು ಉಪಸ್ಥಿತರಿದ್ದರು.
ಅಂತಂದ್ರೆ ಬಿಟ್ಟು ಅಂದ್ರೆ ಏನಾಗತ್ತೆ? ಇದ್ದಿದ್ದಿಟ್ಟು ಹೊಲ ಚಾಯ್ ಹತ್ಕೊಂಡು ಕುಂದಿರ್ತೈತೆ. ಅದಕ್ಕೆ ಇಷ್ಟೆಲ್ಲ ಕಷ್ಟಪಟ್ಟು ಮಾತಾಜಿಯವರು ಶಿವಶಂಕರ ಅಪ್ಪಗಳು ಏನ್ ಮಾಡ್ಯಾರ ಅಂತಂದ್ರ ನಿಮ್ಮನ್ನ ಎಲ್ಲಾರನ್ನ ಏನ್ ಮಾಡ್ಯಾರ, ತಂದು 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 ಜಗ್ಗಿ ಕುಂದುರ್ಸ್ಯಾರ. ಕೆಲವು ಮಂದಿ ಅತ್ತಾಗ ನೋಡಾಕತ್ತೀರಿ, ಕೆಲವು ಮಂದಿ ಎತ್ತಾಗ ನೋಡಾಕತ್ತೀರಿ, ನಾಲ್ಕೈದು ಮಂದಿ ಅಂತ ಮುಗೀತು. ಇನ್ನ ಕಡೆ ಒಂದು ಕುಂತೈತಿ ತಪ್ಪತ್ತ ಅದ್ರ ಯಾವಾಗ ಮುಗಿತೈತಿ ಅಂತ ಕೆಲವೊಂದು ನೆನ್ಪಿರ್ಬೋದು. ಆ ಕಾರ್ಯಕರ್ತರು ಕೇಳಿ ಅಪ್ಪರು ಹೇಳಿ ಹೇಳ್ರಿ ನೀವು ಹೇಳ್ರಿ ಹೇಳ್ರಿ ಅಂತ ಹಿಂಗ ಅಡಿಕೆ ನೋಡಿದ್ರು ಅವರು ಬಹುತರ. ಯಾಕಂತಂದ್ರೆ ಇರ್ಲಿ, ಯಾಕಂದ್ರ ಪ್ರಪಂಚ ಯಾರಿಗೂ ಮುಗಿಸ್ಲಿಕ್ಕೆ ಆಗುದಿಲ್ಲ. ಯಾಕಂತಂದ್ರೆ ಪಾರಮಾರ್ಥ ಬೇಕೇ ಬೇಕು. ಸುಂದರವಾಗಿರ್ತಕ್ಕಂಥ ವಿಷಯ ಶ್ರೀಮನ್ನಿಜಗುಣ ಶಿವಗಳವರ ಸುಂದರವಾಗಿರ್ತಕ್ಕಂಥ ಮಾತು. ಮದ್ದಿಗೆ ಮಂಗಲ ವಿವುದಾವುದು ಇದು ಪ್ರಶ್ನೆ. ಮುಂದೆ ಉತ್ತರ ಹೇಳಿಬಿಟ್ಟ. ಯಾವುದು? ಉತ್ತಮರ ಸಂಘ. ಕೆಲವು ಕಡೆ ಶಾಸ್ತ್ರದಲ್ಲಿ ಮುದ್ದಿ ಅಂತಂತಂದ್ರ ಬುದ್ಧಿನಂತ ಬಳಸ್ತಾ ಇದ್ದಾರೆ, ಕೆಲವು ಕಡೆ ಮನಸ್ಸಿನಂತ ಹೇಳ್ತಾ ಇದ್ದಾರೆ. ನಮ್ಮ ಮನಸ್ಸಿಗೆ ಆನಂದ ಆಗುವುದು ಯಾವಾಗ? ಈ ರೀತಿಯಾಗಿ ಸರಳವಾಗಿ ಹೇಳುವುದಾತನ. ಯಾಕಂದ್ರೆ ಶಾಸ್ತ್ರದಲ್ಲಿ ನಿಶ್ಚಯಿಸುವುದು ಬುದ್ಧಿ ಕೆಲಸ ಅಂತ ಹೇಳ್ತಾ ಇದ್ದಾರೆ, ಸಂಕಲ್ಪ ವಿಕಲ್ಪ ಮಾಡುವುದು ಮನಸ್ಸಿನ ಕೆಲಸ ಅಂತ ಹೇಳ್ತಾ ಇದ್ದಾರೆ. ನಿಮ್ಗೆ ಸರಳವಾಗಿ ಹೇಳೋದಂತಂದ್ರ ನಮ್ಮ ಮನಸ್ಸಿಗೆ ಆನಂದ ಆಗೋದು ಯಾವಾಗ? ಆನಂದಗಳು ಬಹಳ ಆಕಿರ್ತಾವ, ಹೌದ್ರೆ? ಪರಮಾನಂದ ಮತ್ತ ವಿಷಯಾನಂದ, ರಸಾನಂದ, ಹೌದ್ರೆ? ಶೃಂಗಾರ ಆನಂದ. ಒಂದಿಷ್ಟು ಅರಿವಿ ತೊಟ್ಕೊಂಡ್ವಿ ಅಂದ್ರೆ ಏನಾಕಿರ್ತೈತೆ ನಮಗೆ? ಏನಾಕಿರ್ತತ್ರಿ? ಆನಂದ ಆಕಿರ್ತತಿ. ಎಷ್ಟ್ ದಿವ್ಸ ರೀ ನಾವು ಅರಿವೆ ತೊಟ್ಕೊಂಡ್ವಿ ಅಂತಂದ್ರೆ ನಮ್ಗೆ ಒಂದು ಸಾವಿರ ರೂಪಾಯಿ ಸೀರೆ, ಒಂದು ಮತ್ತೆ ಯಾವ ಯಾವ ಎರಡು ಸಾವಿರ ರೂಪಾಯಿ ಸೀರೆ ಉಟ್ಟ ನಮ್ಮ ನಮ್ಮ ಆನಂದ ಡೌನ್ ಆಗಿ ಹೋಗತಿ, ಮತ್ತೆ ಆಕಿ ಆನಂದ ಹೇಳ್ತತಿ. ಮತ್ತೆ ಹೌದಲ್ಲ ಅಲ್ರಿ? ಇದು ಕ್ಷಣಿಕವಾಗಿರ್ತಕ್ಕಂಥ ಆನಂದ. ಏನಾದರೂ ಕುಡಿದ್ವಿ ಅಂತಂತಂದ್ರ ರಸಾನಂದ ಅಂತ ಕರೀತಾರೆ. ಆ ಕುಡ್ದಾಗ ಅಷ್ಟ ಆನಂದ ಆಕಿರ್ತತಿ. ಏನೇನೋ ಸ್ವರ್ಗದಾಗಿದ್ದಾಗ ಯಾಕಾರ ಮುಂದೆ ಎಲ್ಲಿ ಹೊಕ್ಕನ ಏನ್ ಮಾಡ್ತಾನ ಗೊತ್ತಿರೋದಲ್ಲ, ರಸಾನಂದ ಅಂತ ಕರಿತಾ ಇದ್ದಾರೆ. ಅದಕ್ಕೆ ಶಾಶ್ವತವಾಗಿರ್ತಕ್ಕಂಥ ಆನಂದ ಪರಮಾನಂದ ಅಂತ ಕರಿತಾ ಇದ್ದಾರೆ. ಯಾವ ಆನಂದ? ಪರಮಾನಂದ ಅಂತ ಕರಿತಾ ಇದ್ದಾರೆ. ಅದಕ್ಕೆ ಈ ಮನಸ್ಸಿಂದ ಏನಂತಂದ್ರೆ ಸ್ವಭಾವ, ಒಂದೊಂದೊಂದೊಂದು ಸ್ವಭಾವ. ಹರಿಯೋದು ಮನಸ್ಸಿನ ಸ್ವಭಾವ, ಹೌದ್ರೆ? ಬೀಸುವುದು ಗಾಳಿಯ ಸ್ವಭಾವ, ಸುಡುವುದು ಬೆಂಕಿಯ ಸ್ವಭಾವ. ಹಂಗ ಒಂದೊಂದೊಂದಕ್ಕೆ ನಮ್ಮ ಇಂದ್ರಿಯಗಳಿಗೇನೋ ಒಂದೊಂದು ಸ್ವಭಾವ, ಹೊರಗಿನ ವಸ್ತುಗಳಿಗೆ ಏನೇನೋ ಸ್ವಭಾವ ಅದಾವಲ್ಲ, ನೋಡೋದು ಕಣ್ಣಿನ ಸ್ವಭಾವ, ಮಾಡೋದು ಕೈ ಸ್ವಭಾವ, ಅವ್ರ ಇವ್ರ ಸುದ್ದಿ ಮಾತಾಡೋದು ಬಾಯಿ ಸ್ವಭಾವ ಇರ್ತೈತ್ರಿ ಹಂಗೆ. ಹೌದ್ರೆ? ಒಂದೊಂದೊಂದೊಂದು ಸ್ವಭಾವ. ಹಂಗ ಹರಿಯುವುದು ನೀರಿನ ಮನಸ್ಸಿನ ಸ್ವಭಾವ. ಯಾಕಂತಂದ್ರೆ ನೀರಿನ ಗುಣವನ್ನು ಕೊಟ್ಟಿದ್ದಾರೆ ಶಾಸ್ತ್ರಕಾರ. ಅದಕ್ಕೆ ಅದು ಹರಿತಕ್ಕಂತ ಮನಸ್ಸನ್ನು ಏನ್ ಮಾಡ್ಬೇಕಂತಂದ್ರೆ ಕಂಟ್ರೋಲ್ ಮಾಡೋ ಕೆಲವು ಮಂದಿ ಹೇಳ್ತಿರ್ತಾರ, ಅದನ್ನ ನಾವು ನಿಲ್ಲಿಸ್ಬೇಕ್ರಿ, ಅದನ್ನ ಮಾಡ್ಬೇಕ್ರು, ನಿಗ್ರಹ ಮಾಡ್ಬೇಕು. ಯಾರ್ಯಾರಿಗೆ ನಿಗ್ರಹ ಮಾಡಕ್ ಆಗೋದು? ಯಾಕಂದ್ರೆ ಸಂತರು ಮಹಾತ್ಮರು ಏನ್ ಮಾಡಿದಾರ ಅಂತಂದ್ರ ಮನಸ್ಸನ್ನು ನಿಗ್ರಹ ಮಾಡುವಂತ ನಿಗ್ರಹದ ಶಬ್ದ ಸುಮ್ಮನೆ ಅಷ್ಟೇ, ಯಾರು ನಿಲ್ಸಾಕ್ ಆಗುದಿಲ್ಲ. ಈಗ ನೀರು ಕಸದ ಕಡೆ ಹರಿತಿತ್ತಂದ್ರೆ ಏನ್ ಮಾಡುದ್ರಿ? ಬೆಳಿ ಕಡೆ ತಿರುವುದು. ಹರಿದ ನೀರಿನ ಸ್ವಭಾವ, ನೀರು ಹರಿಯಾಕ ಬಿಡ್ಲೇಬೇಕು. ಒಳ್ಳೇದ ಕಡೆ ಹರಿಲಿಕ್ಕೆ ಬಿಡ್ಬೇಕು. ಕೆಟ್ಟದ ಕಡೆ ಹರಿತಿತ್ತಂದ್ರೆ ಅದನ್ನ ಬಂದ್ ಮಾಡಿ ಏನ್ ಮಾಡ್ಬೇಕು? ಒಳ್ಳೇದ ಕಡೆ ಹರಿಯಕ್ ಬಿಡ್ಬೇಕು. ಹಂಗ ಮನಸ್ಸನ್ನು ಕೂಡ ಅದು ಕೆಟ್ಟದ ಕಡೆಗೆ ಹರಿತಿತ್ತಂದ್ರೆ ಅದನ್ನ ಏನ್ ಮಾಡ್ಬೇಕು? ಒಳ್ಳೇದ ಕಡೆ ಹರಿದು ಬಿಡಬೇಕು. ಅದಕ್ಕ ಮನಸ್ಸು, ಏಯ್ ಹುಡುಗರ, ಏಯ್ ಗದ್ದ ಮಾಡ ಸುಮ್ಮನೆ ಕುಂದ್ರೆ ನಿಮ್ ರಾತ್ರಿ ಚೋಳ ಕಡಿತೈತಿ ನೋಡು, ಮತ್ತ ಸುಮ್ಮನೆ ಕುಂತ್ರೆ ಬೇಷ. ಗದ್ದ ಮಾಡಿದ್ರಿ, ಏ ಶ್ಲೋಕ ನೀನ, ಏ ಸುಮ್ಕೊಂಡ್ರ. ಆ ಹರಿಯುವುದು ನೀರಿನ ಸ್ವಭಾವ ಹೆಂಗದಲ್ಲ ಮನಸ್ಸಿಗಿರ್ತದ, ಅದನ್ನ ಒಳ್ಳೇದ ಕಡೆ ತಿರುಗಬೇಕು. ಇದು ಮನಸ್ಸು ಹೆಂಗಿರ್ತದಂತಂದ್ರ ಬಹಳ ಕೀಳು ವಿಷಯಾದಿ ಕಡೆ ಹರಿತಿರ್ತಾರೆ, ಬಹಳ ಸರಳ. ಒಳ್ಳೇದ ಕಡೆ ಅಂತಂದ್ರೆ ಒಳ್ಳೆ ಅನಿಸ್ತತ್ರಿ. ಮ್ಯಾಗ ಏರುವುದು ಎಷ್ಟು ಕಷ್ಟ ಆಗ್ತದ. ಈಗ ಒಂದ್ ಮ್ಯಾಳಿಗೆ ಹತ್ತಬೇಕಾದ್ರೆ ಎಷ್ಟು ನಿಮಿಷ ಹತ್ತತ್ರಿ? ಅಜ್ಮಾಸ್ ಎಷ್ಟ್ ನಿಮಿಷ ಹತ್ತತ್ರಿ? ಪಾಟ್ನಿಗೆ ಹಿಡಿದು ಹತ್ತಕ್ಕ ಒಂದ್ ಐದು ನಿಮಿಷ ಇರ್ಬೇಕು. ಎಂತ ಸ್ಪೀಡ್ ಹತ್ತಿರಂತಂದ್ರ ನಮ್ಮನ್ನ ದಪ್ಪಿದ್ದಾರಾದ್ರೆ ಒಂದ್ ಹತ್ತು ನಿಮಿಷ ಹತ್ತತಿ, ಹೌದ್ರೆ? ಅವಸರ ಮಾಡಿ ಹತ್ತಾರ ಒಂದ್ ಐದು ನಿಮಿಷ ಹತ್ತಾರ. ಮ್ಯಾಗಿದ್ದು ಬೀಳಾಕ ಓರೆ ಒಂದ್ ಕ್ಷಣ ಹತ್ತಲ್ಲ. ಹಂಗ ಮನಸ್ಸು ಐತ್ರಿ ಅದು. ಇದೇನಂತಂದ್ರ ಮಹಾತ್ಮರ ಮಾತು, ಮಹಾತ್ಮರ ಚಿಂತನೆ, ಶರಣರ ಚಿಂತನೆ ಅಂದ್ ಒಲ್ಲೆ ಅನಿಸ್ತದ, ಬಹಳ ಬಿಗಿ ಅನಿಸ್ತದ. ಮತ್ತ ಅದರ ಬೇರೆ ಮಂದಿ ಸುದ್ದಿ ಮಾತಾಡಲ್ರಿ. ನಮ್ಮ ಮನೆ ಊಟ ನಮ್ದ ಕಟ್ಟಿ ನಮ್ದ ಕರೆಕ್ಟ್ ಸುಡ್ತಿರ್ತೈತಿ, ಎಲ್ಲಾ ನಮ್ದ. ಆದ್ರ ಮಾತಾಡೋದು ಯಾರ್ದು? ಮಂದಿ ಸುದ್ದಿ.
Punch ನ್ಯೂಸ್ಗಾಗಿ ಬಾವನಸವದತ್ತಿಯಿಂದ ಸಂತೋಷ್ ಗಿರಿ.